ಏನಿಲ್ಲ ಏನಿಲ್ಲ.
ನಮಗೆ ನೀರಿಂದು ತೊಂದರೆ ಆಗೋಗ್ಬಿಟ್ಟಿದೆ. ನೀರುಗಳು ನೀರ್ಕೊಂಡು ನೀರುಗಳು ಬರ್ತಾ ಇಲ್ಲ. ಸುಮ್ಮನೆ ಏನೋ ಕಿಲ ಸಿಹಿ ನೀರು ಕೊಡ್ತಾ ಇಲ್ಲ, ಉಪ್ಪು ನೀರು ಕೊಡ್ತಾ ಇಲ್ಲ. ಇಲ್ಲಿ ನೀರೊಂದು ಅಂತ ಹಾಕಿದ್ರು ಅದು ಬಿಚ್ಕೊಂಡು ಹೋಗ್ಬಿಟ್ರು.
ಭಾರಿ ಸಮಸ್ಯೆ ಆಗೋಗ್ಬಿಟ್ಟಿದೆ. ಒಂದೂವರೆ ಸಾವಿರ ರೂಪಾಯಿ ತಗೋತಾವ್ರೆ ಒಂದು ಟ್ಯಾಂಕರ್ ಗಾಡಿ ನೀರಿಗೆ, ಎಲ್ಲಿಂದ ತಂದ್ಕೊಡೋದು?
ಏನಿಲ್ಲ ಏನಿಲ್ಲ.
ಇರೋದು ನೀರಿಗೆ ತುಂಬಾನೇ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಏನು ಕೆಲ್ಸಕ್ಕೆ ಹೋಗಿ ದುಡಿಬೇಕಾ ಇಲ್ಲ ನೀರಿಗೆ ನೀರು ದುಡ್ಡು ಕಟ್ಟಬೇಕಾ ಗೊತ್ತಾಗ್ತಾ ಇಲ್ಲ.
ಕಾಯ್ಕೊಂಡು ಕೂತಿರ್ಬೇಕು, ನಲ್ಲಿ ಬಿಟ್ರೆ ನೀರ್ ಬರೋದಿಲ್ಲ, ಯಾವಾಗ ಬರುತ್ತೋ ಅಂತ ಕಾಯ್ಕೊಂಡು ಕೂತಿರ್ಬೇಕಾಗತ್ತೆ ಹೊರತಾಗಿ ಯಾವತ್ತು ನಮ್ಗೆ ಯಾರು ಪ್ರ ಅಧಿಕಾರಿಗಳು ಯಾರು ಸ್ಪಂದಿಸಲೇ ಇಲ್ಲ ನೀರ್ ಬೇ ನೀರಿಗೆ ಏನು ಸಮಸ್ಯೆ ಇದೆ ಅಂತ.
ಏನಿಲ್ಲ ಏನಿಲ್ಲ.
ಎಲ್ಲರ ಮನೆಗೂ ಸಚಿವ್ರ ಮನೆಗೆಲ್ಲ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದೀವಿ ಸರ್. ಅವ್ರ ಕಡೆಯಿಂದ ನಮ್ಗೆ ಯಾವುದು ಸಾಲ್ವ್ ಆಗ್ತಾ ಇಲ್ಲ, ನೀರಿನ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ ನಮ್ಗೆ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.